ಜೈಲು ಸೇರಿರುವ darshan ವಿರುದ್ಧ ರೌಡಿ ಶೀಟ್ ಓಪನ್ ಮಾಡಲು ಪೊಲೀಸರು ತಯಾರಿಯನ್ನ ಮಾಡಿದ್ದಾರೆ. ಹಳೆ ಕೇಸ್ಗಳ ಸಂಬಂಧ ಕೋರ್ಟ್ ಗಮನ ಸೆಳೆಯಲು ಖಾಕಿ ತಯಾರಿ ಮಾಡಿಕೊಳ್ತಿದೆ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಫಿಕ್ಸ್ ಆಗ್ತಿದೆ.
ಉಗುರಲ್ಲಿ ಹೋಗೋದಕ್ಕೆ ಕೊಡಲಿ ತಗೊಂಡ್ರು ಅನ್ನೋ ಹಾಗಾಗಿದೆ darshan ಪರಿಸ್ಥಿತಿ. ಪ್ರೇಯಸಿ ಮುಂದೆ ಪವರ್ ತೋರಿಸೋದಕ್ಕೆ ಹೋಗಿ ಕಂಬಿ ಹಿಂದೆ ಪರದಾಡ್ತಿದ್ದಾನೆ ಪೊರ್ಕಿ. ರೇಣುಕಾಸ್ವಾಮಿ ಕೊಲೆ ಆರೋಪ ಹೊತ್ತ ದರ್ಶನ್ಗೀಗ ಹಳೆ ಕೇಸ್ಗಳು ಕಂಟಕವಾಗ್ತಿವೆ. ದರ್ಶನ್ಗೆ ಹಳೆ ಕೇಸ್ಗಳು ಬೆನ್ನತ್ತಿದ ಬೇತಾಳದಂತಾಗಿವೆ. ಮೂರು ಕೇಸ್ಗಳನ್ನ ಮುಂದಿಟ್ಕೊಂಡು darshan ಮೇಲೆ ರೌಡಿ ಶೀಟ್ ಓಪನ್ ಮಾಡೋದಕ್ಕೆ ಮುಂದಾಗಿದ್ದಾರೆ ಪೊಲೀಸರು. ಈ ಸಂಬಂಧ ಕೋರ್ಟ್ಗೆ ದಾಖಲೆ ನೀಡಲು ಕೂಡ ಸಿದ್ಧತೆ ನಡೆಸಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ ಮೇಲಿನ ಹಲ್ಲೆ ಸಂಬಂಧ ಎರಡು ಸಾವಿರದ ಹನ್ನೊಂದರ ಸೆಪ್ಟೆಂಬರ್ನಲ್ಲಿ ಕೇಸ್ ದಾಖಲಾಗಿತ್ತು. ಪತ್ನಿಗೆ ಸಿಗರೆಟ್ನಿಂದ ಸುಟ್ಟು ಹಲ್ಲೆ ಆರೋಪದ ಮೇಲೆ ವಿಜಯನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಟಿ ನರಸೀಪುರದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ darshan ವಿರುದ್ಧ ಟಿ ನರಸೀಪುರದಲ್ಲಿ ಕೇಸ್ ದಾಖಲಾಗಿತ್ತು. ಫಾರ್ಮ್ ಹೌಸ್ನಲ್ಲಿ ಹೆಬ್ಬಾತು ಸಾಕಿದ್ದ ಆರೋಪದ ಮೇಲೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅಡಿ ಕೇಸ್ ದಾಖಲಾಗಿತ್ತು. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ darshan ವಿರುದ್ಧ ಕೊಲೆ ಬೆದರಿಕೆ ಕೇಸ್ ಕೂಡ ದಾಖಲಾಗಿದೆ. darshan ಸಾಕುನಾಯಿ ವಿಚಾರವಾಗಿ ನಡೆದ ಗಲಾಟೆ ಸಂಬಂಧ ಅಮಿತಾ ಜಿಂದಾಲ್ ದೂರು ನೀಡಿದ್ರು. ಈ ಸಂಬಂಧ ಆರ್ಆರ್ ನಗರ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಪ್ರಕರಣವನ್ನ ಸಾಧ್ಯವಾದಷ್ಟು ಬೇಗ ಇತ್ಯರ್ಥಕ್ಕೆ ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಕೇಸ್ ಶಿಫ್ಟ್ ಮಾಡೋ ಸಾಧ್ಯತೆ ಇದ್ದು, ಚಾರ್ಜ್ ಶೀಟ್ ಸಲ್ಲಿಕೆಗೆ ಕಾಮಾಕ್ಷಿಪಾಳ್ಯ ಪೊಲೀಸರು ತಯಾರಿ ನಡೆಸಿದ್ದಾರೆ. ದರ್ಶನ್ಗೆ ಜೈಲಲ್ಲಿ ವಿಶೇಷ ಸತ್ಕಾರ ನೀಡಲಾಗ್ತಿದೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಈ ಬಗ್ಗೆ ರಿಯಾಕ್ಷನ್ ಕೊಟ್ಟ ಪರಮೇಶ್ವರ್, ಯಾವುದೇ ವಿಶೇಷ ಸತ್ಕಾರ ಕೊಡ್ತಿಲ್ಲ ಅಂದ್ರು.
ಹೇಳಿಲ್ವಾ ನಿಮ್ಗೆ?
ಹೇಳಿದ್ರಿ, ಬಟ್ ಪದೇ ಪದೇ ಸುದ್ದಿ ಆಗ್ತಾ ಇದೆ
ಚಿಕನ್ ಬಿರಿಯಾನಿ ಅವೆಲ್ಲ ಕೊಡಲ್ಲಪ್ಪ ಅಂತ ಹೇಳಿದ್ದೀನಿ.
ಸರ್. ಪದೇ ಪದೇ ಸುದ್ದಿ ಆಗ್ತಾ ಇದ್ದಾರೆ.
ಜೈಲ್ ಒಳಗಡೆನೂ ಕೊಡಲ್ಲ. ಅಲ್ಲಿ ಮಾಡೋದು ನೀವು ಬನ್ನಿ, ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಯಾವ ಅಡುಗೆ
ಅಲ್ಲ, ನೀವು ಬಂದಾಗ ಸ್ಟ್ರಿಕ್ಟ್ ಇರ್ಬೋದು ಸರ್.
ಸ್ಥಳ ಮಹಜರು ವೇಳೆ ಮನೆಗೆ ಹೋದಾಗ ಮೇಕಪ್ ಮಾಡಿಕೊಂಡು ಮಿರಮಿರ ಅಂತ ಮಿಂಚಿದ್ದು ಎ ಒನ್ ಆರೋಪಿ ಪವಿತ್ರ ಗೌಡ. ಲಿಪ್ಸ್ಟಿಕ್ ಹಚ್ಕೊಳ್ಳೋದಕ್ಕೆ ಬಿಟ್ಟ ಮಹಿಳಾ ಪಿಎಸ್ಐ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದೆ ಅಂತ ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಹೇಳಿದ್ದಾರೆ.
ಶಿಸ್ತು ಕ್ರಮಗಳು ಅಂತ ಶಿಸ್ತು ಕ್ರಮಗಳು ಅಂತ ಪೊಲೀಸ್ ಇಲಾಖೆಯಲ್ಲಿ ಇರ್ತವೆ. ಆ ಶಿಸ್ತು ಕ್ರಮಗಳ ಉಲ್ಲಂಘನೆ ಆದಾಗ ನಾವು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಮೇಲೆ ಕೆಲವೊಂದು ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ. ಇಲ್ಲದೆ ಹೋದರೆ ನೀವೇ ನಮ್ಮನ್ನು ಪ್ರಶ್ನೆ ಮಾಡ್ತೀರಿ, ಅದನ್ನು ತಿನ್ನಕ್ಕೆ ಕೊಟ್ಟರು, ಇದನ್ನು ತಿನ್ನಕ್ಕೆ ಕೊಟ್ಟರು, ಅದನ್ನು ಮಾಡಿದ್ರು, ಇದನ್ನು ಮಾಡಿದ್ರು ಅಂತೇಳಿ. Which is legal, which is illegal ಅನ್ನೋದು ಈ ಪ್ರಶ್ನೆ ಬರೋದಿಲ್ಲ. But disciplinary matters have to be dealt disciplinary.
ನಿಲ್ತಿಲ್ಲ darshan ಅಭಿಮಾನಿಗಳ ಹುಚ್ಚಾಟ. ಕೊಲೆ ಆರೋಪ ಹೊತ್ತು darshan ಜೈಲಿಗೆ ಹೋದ್ರು ಅಭಿಮಾನಿಗಳ ಅಂಧಕಾರ ಮಾತ್ರ ಇನ್ನೂ ಹೋಗಿಲ್ಲ. ಮಗುವಿನ ಬಟ್ಟೆ ಮೇಲೆ ಸಿಕ್ಸ್ ಒನ್ ಜೀರೋ ಸಿಕ್ಸ್ ಕೈದಿ ನಂಬರ್ ಹಾಕಿಸಿ ಫೋಟೋಶೂಟ್ ಮಾಡಿಸಿ ವಿಕೃತಿ ಮೆರೆದಿದ್ದಾರೆ.
ಇತ್ತ darshan ನೆರವು ಪಡೆದಿದ್ದ ಆಟೋ ಚಾಲಕ ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಬಂದು ಕಣ್ಣೀರು ಹಾಕಿದ್ದಾರೆ. ತಿಂಗಳಿಗೆ ಒಮ್ಮೆಯಾದ್ರೂ darshan ಅವರನ್ನ ಭೇಟಿಯಾಗ್ತಿದ್ದೆ, ಆದ್ರೀಗ ಭೇಟಿ ಮಾಡಲು ಆಗ್ತಿಲ್ಲ ಅಂತ ಕಣ್ಣೀರು ಹಾಕಿದ್ದಾರೆ.
ಹೌದು ಸರ್, ದೊಡ್ಡ ಅಭಿಮಾನಿ, ಹುಚ್ಚ ಅಭಿಮಾನಿ ಅಂತಾರಲ್ಲ, ಅಷ್ಟು ದೊಡ್ಡ ಅಭಿಮಾನಿ. ನಾವು ಅವ್ರ ಜೊತೆ ನಿಲ್ಬೇಕು ಇವಾಗ, ಅದಕ್ಕೋಸ್ಕರ ಬಂದಿದ್ದೀವಿ ಸರ್. ಕೊಲೆಗಾರ ಅಂತ ಇನ್ನೂ ಪ್ರೂವ್ ಆಗಿಲ್ವಲ್ಲ ಸರ್, ಅದಿನ್ನೂ ಟೈಮ್ ಇದೆ ಪ್ರೂವ್ ಆಗೋದು. ಕೊಲೆ ಅದಕ್ಕೆ ಅಕಸ್ಮಾತ್ ಇವ್ರ ಕಡೆಯಿಂದ ಆಗಿದ್ರೆ ಶಿಕ್ಷೆ ಆಗಲಿ, ನಾವು ಅದರಿಂದ ನಾವೇನು ಇದು ಮಾಡ್ತಾ ಇಲ್ಲ. ಅದಕ್ಕೂ ಅವ್ರ ಕಷ್ಟದಲ್ಲಿದ್ದರೆ ನಾವು ಜೊತೆ ನಿಲ್ತೀವಿ ಸರ್ ಇವಾಗ.
ಇದಿಷ್ಟು ಇವತ್ತಿನ darshan ಕಥಾಹಂದರಗಳು. ಒಟ್ನಲ್ಲಿ ಡಿ ಗ್ಯಾಂಗ್ ಲೀಡರ್ darshan ಶೀಘ್ರದಲ್ಲೇ ರೌಡಿ ಶೀಟರ್ ಲಿಸ್ಟ್ಗೆ ಸೇರ್ತಾನ ಅನ್ನೋದೇ ಈಗಿರುವ ಯಕ್ಷ ಪ್ರಶ್ನೆ. Bureau report, news eighteen Kannada.
ನಟ darshan ಬೇಸರದಲ್ಲಿದ್ದಾರೆ. ಜೈಲಿನಲ್ಲಿ ನೋಡಲು ಬಂದ ಬಾಲ್ಯದ ಸ್ನೇಹಿತ ನಿರ್ಮಾಪಕ ಶಿವಕುಮಾರ್ ಮತ್ತು ತನ್ನ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ ನಟ ಧನ್ವೀರ್ ಭೇಟಿಗೆ ನಿರಾಕರಿಸಿದ್ದಾರೆ. ಆದ್ರೆ ಪವಿತ್ರ ಗೌಡ ಆಪ್ತ ಸ್ನೇಹಿತೆ ಮಾತ್ರ ಭೇಟಿ ಮಾಡಿದ್ದಾರೆ.
ನಟ darshan ಪತ್ನಿ ಮೇಲೆ ಹಲ್ಲೆ ಮಾಡಿ ಹಿಂದೊಮ್ಮೆ ಜೈಲು ಸೇರಿದ್ರು. ಇದೀಗ ಗೆಳತಿ ಪವಿತ್ರ ಗೌಡ ದೆಸೆಯಿಂದ ಪರಪ್ಪನ ಅಗ್ರಹಾರ ಜೈಲು ಸೇರಿ ಮುದ್ದೆ ಮುರಿತಾ ಇದ್ದಾನೆ. ಇದರ ನಡುವೆ ಸಮತಾ ಎಂಬ ಮಹಿಳೆ ಜೈಲಿನಲ್ಲಿ ನಟ darshan ಭೇಟಿ ಮಾಡಿ ಅಚ್ಚರಿ ಮೂಡಿಸಿದ್ದಾಳೆ. ನಟ ಧನ್ವೀರ್ ಭೇಟಿಗೆ darshan ನಿರಾಕರಣೆ. ಬೇಸರದಲ್ಲೇ darshan ಸ್ನೇಹಿತ ವಾಪಸ್. ನಟ darshan ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ ನಟ ಧನ್ವೀರ್ ಜೈಲಿಗೆ ಭೇಟಿ ನೀಡಿದ್ರು. ನಟ darshan ಭೇಟಿಗೆ ತೆರಳಿದ್ದ ಧನ್ವೀರ್ ಭೇಟಿಯಾಗಲು darshan ಒಪ್ಲಿಲ್ಲ ಎನ್ನಲಾಗಿದೆ. ಜೈಲು ಬಾಗಿಲಲ್ಲಿ ಕಾದು ಕಾದು ಸುಸ್ತಾದ darshan ಗೆಳೆಯ ನಟ ಧನ್ವೀರ್ ಭೇಟಿಗೆ ಅವಕಾಶ ಸಿಗದೆ ಬೇಸರದಲ್ಲಿಯೇ ವಾಪಸ್ಸಾದ್ರು. ಆದ್ರೆ ಮಾಧ್ಯಮಗಳ ಎದುರಲ್ಲಿ ಸುಳ್ಳು ಹೇಳಿದ ನಟ ಧನ್ವೀರ್, darshan ಭೇಟಿಯಾಗಿದ್ದೆ, ಆದ್ರೆ ಹೆಚ್ಚು ಹೊತ್ತು ಮಾತನಾಡಲಾಗ್ಲಿಲ್ಲ, ಹಾಗಾಗಿ ವಾಪಸ್ ಹೋಗ್ತಿದ್ದೇನೆ ಎಂದಿದ್ದಾರೆ. ಆದ್ರೆ ಜೈಲು ಅಧಿಕಾರಿಗಳ ಮಾಹಿತಿ ಪ್ರಕಾರ ಭೇಟಿ ಮಾಡಿಲ್ಲ ಎನ್ನಲಾಗಿದೆ.
ಜಾಸ್ತಿ ಹೊತ್ತು ಮಾತಾಡೋಕೆ ಆಗಲಿಲ್ಲ ಸರ್, ಅಷ್ಟೇ. ಸರ್, ಏನ್ ಹೇಳಿದ್ರು ಸರ್? ಮಾತಾಡ ಬೇಜಾರಲ್ಲಿ ಇದ್ದಾರೆ ಸರ್.
ನಟ ಧನ್ವೀರ್ ಅಲ್ಲದೆ ನಟ darshan ಬಾಲ್ಯದ ಆಪ್ತ ಸ್ನೇಹಿತ, ಸದಾಕಾಲ darshan ಜೊತೆ ಒಡನಾಟವಿದ್ದ ಸ್ನೇಹಿತ ಕೂಡ darshan ಭೇಟಿಗೆ ಆಗಮಿಸಿದ್ರು. ರಾಜಮಾರ್ತಂಡ ಸಿನಿಮಾದ ನಿರ್ಮಾಪಕ ಶಿವಕುಮಾರ್ ಪರಪ್ಪನ ಅಗ್ರಹಾರ ಜೈಲಿನ ಬಳಿಗೆ ಆಗಮಿಸಿದ್ರು. darshan ಭೇಟಿಗೆ ವಿಫಲ ಪ್ರಯತ್ನ ಮಾಡಿದ್ರು. ಆದ್ರೆ darshan ಬಾಲ್ಯದ ಸ್ನೇಹಿತನ ಭೇಟಿಗೆ ಗ್ರೀನ್ ಸಿಗ್ನಲ್ ನೀಡಿರಲಿಲ್ಲ. ಇದರಿಂದ ಬೇಸರಗೊಂಡ ಶಿವಕುಮಾರ್ ನಿರಾಸೆಯಿಂದ ವಾಪಸ್ಸಾಗಿದ್ರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಒನ್ ಆರೋಪಿ ಪವಿತ್ರ ಗೌಡ ಆಪ್ತ ಸ್ನೇಹಿತೆ ಸಮತಾಗೆ ಭೇಟಿಗೆ ನಟ darshan ಅವಕಾಶ ಕೊಟ್ಟಿದ್ದಾರೆ. ಮಾತ್ರವಲ್ಲದೆ ಹದಿನೈದು ನಿಮಿಷಗಳ ಕಾಲ ಮಾತುಕತೆ ನಡೆಸಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಿಂದ ಪವಿತ್ರ ಗೌಡ, ನಟ darshan ದೂರ ದೂರ ಎಂಬ ಸುದ್ದಿ ಬೆನ್ನಲ್ಲೇ ಪವಿತ್ರ ಗೌಡ ಆಪ್ತ ಗೆಳತಿ ಭೇಟಿಗೆ ಮಹತ್ವ ಬಂದಿದೆ.
ಜೈಲಿನಲ್ಲಿ ಬಂಧಿಯಾಗಿ ಬೇರೆ ಬೇರೆಯಾಗಿರುವ ನಟ darshan ಮತ್ತು ಪವಿತ್ರ ಗೌಡ ನಡುವೆ ಸೇತುವೆಯಾಗಿ ಸಮತಾ ಕೆಲಸ ಮಾಡ್ತಿದ್ದಾಳೆ ಎನ್ನಲಾಗ್ತಿದೆ. ಮಾಧ್ಯಮಗಳ ಕಣ್ಣು ತಪ್ಪಿಸಿ ಜೈಲಿಗೆ ಎಂಟ್ರಿ ಕೊಟ್ಟಿದ್ದ ಈಕೆ ಸದ್ದಿಲ್ಲದೆ ಪವಿತ್ರ ಗೌಡಳಿಂದ ಬಂದಿದ್ದ ಮಾಹಿತಿಯನ್ನ ನಟ ದರ್ಶನ್ಗೆ ತಲುಪಿಸಿದ್ದಾಳೆ ಎನ್ನಲಾಗಿದೆ. ಇನ್ನಾದ್ರೂ ಪವಿತ್ರಾಳಿಂದ darshan ದೂರವಾಗ್ತಾನೆ ಎಂಬ ಆಶಾಭಾವನೆ ಹೊಂದಿದ್ದ ಪತ್ನಿ ವಿಜಯಲಕ್ಷ್ಮಿಗೆ ಮತ್ತು ಸ್ನೇಹಿತರಿಗೆ ಈ ಬೆಳವಣಿಗೆ ಶಾಕ್ ತಂದಿದೆ. ಹೋದ್ಯಾ ಪಿಶಾಚಿ ಅಂದ್ರೆ ಬಂದ್ಯಾ ಗವಾಕ್ಷಿ ಎನ್ನುವ ಹಾಗೆ ಪವಿತ್ರ ಗೌಡಾಳಿಂದ darshan ದೂರ ಆಗ್ತಿಲ್ಲ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ ಬಳಿಕ ಪಶ್ಚಾತ್ತಾಪದಿಂದ ಕೊಂಚ ಬದಲಾಗಿದ್ದಾನೆ ಎಂದುಕೊಂಡಿದ್ದ ಮಡದಿ ಸ್ನೇಹಿತರಿಗೆ ಸದ್ಯ ಶಾಕ್ ಆಗಿದೆ. Adoor Chandru, news eighteen.
Renukaswamy ಕೊಲೆ ಪ್ರಕರಣದ ಸಂಬಂಧ ನಟ darshan ಕೇಸ್ನ ತನಿಖೆ ಚುರುಕುಗೊಂಡಿದೆ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಕೇಸ್ ಶಿಫ್ಟ್ ಮಾಡುವ ಸಾಧ್ಯತೆ ಇದ್ದು ಶೀಘ್ರವೇ ಚಾರ್ಜ್ ಶೀಟ್ ಸಲ್ಲಿಸಲಿದ್ದಾರೆ. ನಟ darshan ಸೇರಿ ಗ್ಯಾಂಗ್ ಕ್ರೂರತೆಯಿಂದ ಹತ್ಯೆ ಹಿನ್ನೆಲೆ ಕಮಿಷನರ್ ತನಿಖೆಯ ಮಾಹಿತಿಯನ್ನ ಪಡೆದುಕೊಳ್ತಿದ್ದಾರೆ. ಪ್ರಕರಣವನ್ನ ಸಾಧ್ಯವಾದಷ್ಟು ಬೇಗ ಇತ್ಯರ್ಥಕ್ಕೆ ಸಿದ್ಧತೆ ಕೂಡ ನಡೀತಾ ಇದ್ದು, ಚಾರ್ಜ್ ಶೀಟ್ ಸಲ್ಲಿಕೆಗೆ ಕಾಮಾಕ್ಷಿಪಾಳ್ಯ ಪೊಲೀಸರು ತಯಾರಿ ನಡೆಸಿದ್ದಾರೆ.